ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶೋಭಾ. ಇವತ್ತು ನೋಡಿರಿ, ಮನೆಯಲ್ಲಿ ಕುಳಿತ ಯಾವ ರೀತಿ ದುಡ್ಡನ್ನು ನಾವು ಗಳಿಸ್ಬೋದಂತ. ನಮಗೆ ದಿನಕ್ಕೆ ಐದುನೂರ ಸಾವಿರ ದುಡಿಯೋಕ್ಕಾಗದರೂ ಅಟ್ಲೀಸ್ಟ್ ಒಂದು ಎರಡು ನೂರರಿಂದ ಮೂರುನೂರು ಆರಾಮವಾಗಿ ನಾವು ಸ್ಟಿಚ್ ಮುಖಾಂತರ ಹಣನ ಗಳಿಸ್ಬೋದು. ಮನೆಯಲ್ಲೇ ಕುಳಿತ ಟೈಮ್ ವೇಸ್ಟ್ ಮಾಡೋಕ್ಕಿಂತ ಈ ರೀತಿ ಸೀರೆ ಅಥವಾ ಸೀರೆ ಪಿಕೋ ಪಾಲ ಈ ರೀತಿ ಮಾಡೋದ್ರಿಂದ ನಾವು ದಿನಕ್ಕೆ ಎರಡು ಎರಡು ನೂರರಿಂದ ಮೂರುನೂರು ತನಕ ಆರಾಮಾಗಿ ದುಡಿಬೋದು ನೋಡಿರಿ. ಇವಿಷ್ಟು ನೋಡಿರಿ, ಒಬ್ಬರುವ ಇಷ್ಟು ಪಿಕೋನ ಹಾಕಬೇಕು, ಎರಡು ಸೀರೆ ಮಾತ್ರ ಪಾಲು ಹಚ್ಚಬೇಕು. ನಾವು ಆರಾಮಾಗಿ ಹತ್ತು ಸೀರೆ ಇದ್ದವು ಅಂದ್ರೆ ಹತ್ತು ಪಿಕೋ ಹಾಕಿ ಎರಡು ಪಾಲು ಹಚ್ಚಿರೋ ನಮ್ಗೆ ಆರಾಮಾಗಿ ಎರಡು ನೂರು ರೂಪಾಯಿ ಸಿಗ್ತೈತಿ. ನಾವು ಈ ರೀತಿ ನಾವು ಮನೆಯಲ್ಲೇ ಕುಳಿತ ಸ್ಟಿಚ್ ಮಾಡೋದ್ರಿಂದನೂ ನಾವು ಹಣನ ಗಳಿಸ್ಬೋದು ನೋಡಿರಿ. ಇವು ನೋಡಿರಿ ಬ್ಲೌಸ ಬೇರೆ ಊರಿಂದ ಬಂದದ್ದು. ಇವೊಬ್ಬರು ಬೇರೆ ನೋಡ್ರಿ, ಇವು ಮೊದಲು ಕೊಟ್ಟಿದ್ದರು. ಬರೀ ಅಳತಿ ಬಾಡಿ ಮೆಜರ್ಮೆಂಟ್ ತೊಗೊಂಡೆ ಸ್ಟಿಚ್ ಮಾಡಿದ್ನಿ. ಇವ ಬೇರೆ ನೋಡಿರಿ, ಇಷ್ಟೆಲ್ಲ ಕೊಟ್ಟಾರವರು. ಲೈನಿಂಗ್ ನಾನು ಲೈನಿಂಗ್ ಹಾಕಿ ಸ್ಟಿಚ್ ಮಾಡ್ಬೇಕು ಇವನ್ನ. ಒಮ್ಮೆ ನಾವು ಅವ್ರಿಗೆ ಬ್ಲೌಸ್ ಸ್ಟಿಚ್ ಮಾಡಿಕೊಟ್ರೆ ಸರಿಯಾಗಿತ್ತಂದ್ರೆ ಮತ್ತೊಮ್ಮೆಗೆ ಅವರು ಆರಾಮವಾಗಿ ಕೊಡ್ತಾರೆ. ಇವು ನೋಡಿರಿ, ಇವು ಬೇರೆದವರು. ಈ ಒಂದು ಊರು ಬೇರೆ, ಅವು ಅವು ಊರು ಬೇರೆ ನೋಡಿರಿ. ಎರಡು ಕಡೆಯಿಂದ ಬಂದವು ನನಗೆ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತೀನಿ ನೋಡಿರಿ. ಇವಿಷ್ಟು ಬೇರೆದವರು ನೋಡಿರಿ. ಇವು ನಾವು ಮನೆಯಲ್ಲೇ ಕುಳಿತು ಆರಾಮವಾಗಿ ಅರ್ನಿಂಗ್ಸ್ ಮಾಡ್ಬೋದು ನೋಡಿರಿ. Thank you.